ನಿಮಗೆಲ್ಲ ಶುಂಠಿ ಗಿಡ ಅಂತ ತೋರಿಸೇ ಇದ್ದೆ, ಹಾಗೆ ಶುಂಠಿ ಬಗ್ಗೆನೂ ಹೇಳಿದ್ದೆ. ಆದರೆ ಶುಂಠಿ ತೆಗಿಯೋದನ್ನು ತೋರಿಸಿರಲಿಲ್ಲ. ಇವತ್ತು ಬನ್ನಿ ಶುಂಠಿನ ತೆಗೆಯೋದು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಈಗ ಇದೇ ಗುದ್ಲಿಯಿಂದ ತೆಗೆದು ನಿಮಗೆ ಶುಂಠಿನ ತೋರಿಸ್ತೀನಿ, ನೋಡೋರಂತೆ. ಅಲ್ಲಿವರೆಗೂ ಶುಂಠಿ ತೆಗೆಯೋದನ್ನು ನೋಡಿ. ದೊಡ್ಡ ಹಾಂ ಬೇರೆ ಬೇರೆ ಕಿತ್ತಾಕ್ಬಿಟ್ಟಿದ್ದೀನಿ ನೋಡ್ರಿ. ಇದೇ ಶುಂಠಿ ಮಣ್ಣಾಗಿದೆ, ತೊಳ್ಕೊಂಡು ಏನಾದರೂ ಮಾಡ್ಕೊಂಡು ತಿನ್ನಬೇಕು. ಶುಂಠಿ ಬಗ್ಗೆನೂ ನಿಮ್ಗೆ ಹೇಳ್ತೀನಿ ತಡೀರಿ. ಶುಂಠಿ ಬೆಳಿಗ್ಗೆ ಎದ್ದು ನಾವು ಇದನ್ನು ಕಷಾಯ ಥರ ಇಲ್ಲ ಜ್ಯೂಸ್ ಥರ ಮಾಡ್ಕೊಂಡು ಕುಡಿದ್ರೆ ಯಾರು ಏನಾದರೂ ಕಾಯಿಲೆ ಇದ್ದರೆ ಅದು ವಾಸಿ ಆಗುತ್ತೆ. ಏನಿದ್ರೂ ಆಗುತ್ತೆ, ಹಾಗಂತ ಎಲ್ಲ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ನಿಮ್ಗಿರೋ ಅಂಥ ಕಾಯಿಲೆಯಲ್ಲಿ ಕಮ್ಮಿ ಆಗ್ತವೆ. ಇದೇ ನೋಡ್ರಿ ಶುಂಠಿ. ನಿಮಗೆ ಅವತ್ತು ವಿಡಿಯೋ ಮಾಡಿದಾಗ ಬರೀ ಶುಂಠಿ ಬಗ್ಗೆ ಹೇಳಿದ್ದೆ, ಶುಂಠಿ ಹೀಗಿರುತ್ತೆ ಅಂತೇಳಿ. ಆದರೆ ಶುಂಠಿ ನೋಡ್ರಿ, ಇದೆ ಕಾಣಿಸ್ತಾ ಇದೆಯಾ? ಹಾಂ, ಇದೇ ಥರ ಬೇರೆ ಶುಂಠಿ. ಇದನ್ನು ಗಮ್ ಅಂತ ಇಲ್ಲ. ಇದನ್ನು ಇನ್ ಈ ಕುಡಿ ಇದೆ ನೋಡ್ರಿ, ಇದು ಹೆಂಗೈತೆ ಈ ಶಾಂಪು ಇದೆಲ್ಲ. ಹಾಂ, ಇದು ಈ ಕಡೆ ಒಣಗಿದೆ ನೆಲ ಎಲ್ಲ, ತೋಡೋ ಅಷ್ಟೊತ್ತಿಗೆ ಸಾಕಾಗ್ಬಿಡ್ತು. ಇಷ್ಟೇ. ಇವಾಗ ಮನೇಲಿ ತಗೊಂಬ ಅಂತ ಅಂದಿದ್ರು, ಅದಕ್ಕೆ ಕಿತ್ತೆ. ಈಗ ಮತ್ತೆ ಹತ್ತೆ ಉತ್ತಾಕ್ತೀನಿ ಇದನ್ನು.
ಶುಂಠಿ ಅಂತಂದರೆ ಶುಂಠಿ ಕಷಾಯ ಪ್ಲಸ್ ಶುಂಠಿ ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿದ್ರೆ ತುಂಬ ಉಪಯೋಗ ಇರುತ್ತೆ. ನೀವು ಬೇಕಂದರೆ ಇದನ್ನು ತಗೊಂಡೋಗಿ, ಇವಾಗ ಒಂದು ಈ ಕುಡಿ ಕಾಣಿಸ್ತಾ ಇದೆಯಲ್ಲ, ಇದೊಂದು ಕುಡಿ ಯಾವ್ದಾದ್ರು ತಗೊಂಡೋಗಿ ಒಂದು ಪಾಟಲ್ಲಿಟ್ಟರು ಬೆಳೆಯುತ್ತೆ, ಚಿಕ್ಕ ಪಾಟಲ್ಲಿಟ್ರು. ಒಟ್ಟಿನಲ್ಲಿ ಪ್ಯೂರ್ ಆಗಿರೋವಂಥ ಶುಂಠಿನ ಯೂಸ್ ಮಾಡಿರಿ. ಆಮೇಲೆ ಏನೋ ಕಾಯಿಲೆ ಇದೆ ಅಂತೇಳಿ ಯಾವುದ್ಯಾವುದೋ ಮಾಡೋಕ್ಕೋಗ್ಬೇಡ್ರಿ. ನೋಡ್ರಿ ಎಷ್ಟು ದೊಡ್ಡದಾಗಿದೆ ಅಂತ. ನಮಗೆ ಶುಂಠಿ ಸಿಕ್ತು ನೋಡ್ರಿ, ಇದೇ ಶುಂಠಿ, ಈ ಬೇರೆ ಶುಂಠಿ, ಈ ಗಿಡದ ಬೇರೆ ಶುಂಠಿ. ಇನ್ನೂ ಗಮ್ಮೆ ಅಂತ ಇಲ್ಲಿ ಆದರೆ ಎನಿವೆ ಏನಾದರೂ ಇರಲಿ, ಶುಂಠಿನ ತೋರಿಸ್ಬೇಕು ಅಂತ ಇದ್ದೆ, ತೋರಿಸ್ಬಿಟ್ಟೆ. ಈ ವಿಡಿಯೋ ಹೇಗಿತ್ತಂತ ಹೇಳಿ. ಶುಂಠಿ ತೆಗೆಯೋ ವಿಡಿಯೋ ನೋಡ್ಕೊಳ್ಳಿ, ಇದೇ ಶುಂಠಿ. ಶುಂಠಿ ತೆಗೆಯೋದಕ್ಕೆ ಇಲ್ಲಿ ತುಂಬ ಗಟ್ಟಿಯಾಗಿತ್ತು ನೆಲ, ನೀರು ಹೋಗಿಲ್ಲ, ಹಂಗಾಗಿ ಇಷ್ಟೊಂದು ಬಾಧೆ ಆಗೋಯ್ತು. ಇಲ್ಲ ಅಂತಿದ್ರೆ ಅಷ್ಟು ಇಷ್ಟೊತ್ತಿಗೆ ಯಾವಾಗಲೂ ತೆಗಿಬೋದಾಗಿತ್ತು, ಕಿತ್ಕೊಂಡಿದ್ರೆ ಬರ್ತಿತ್ತು. ಇದನ್ನು ನೀವೇನಾದರೂ ಬಳಸ್ಬೇಕಂತಂದರೆ ಪ್ಯೂರ್ ಆಗಿರೋವಂಥದ್ದು, ಯಾವುದೇ ಕೆಮಿಕಲ್ ಹಾಕದೆ ಇರೋದು ಬಳಸ್ರಿ. ನಿಮ್ಮ ಕಾಯಿಲೆಗಳು ಏನಾದರೂ ಇದ್ದರೆ ವಾಸಿ ಆಗುತ್ತೆ. ಸ್ಪೆಸಿಫಿಕ್ಕಾಗಿ ಇಂಥದ್ದೇ ಅಂತ ಏನಿಲ್ಲ, ಆದರೆ ತುಂಬ ಕಾಯಿಲೆಗಳು ಇದು ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿವಾರಣೆ ಆಗುತ್ತೆ. ಇದಿಷ್ಟು ಶುಂಠಿ ತೆಗೆಯೋದ್ರ ವಿಡಿಯೋ. ಈ ಶುಂಠಿ ತೆಗೆಯೋ ವಿಡಿಯೋ ಹೇಗಿತ್ತು ಅಂತ ನೀವು ಹೇಳಬೇಕು. ನಾನು ಕಾಣಿಸ್ತಾ ಇದ್ದೀನಾ ಈಗ? ಕಾಣಿಸ್ತಾ ಇದ್ದೀನಲ್ಲೋ ಗೊತ್ತಿಲ್ಲ, ಕಾಣಿಸ್ತೇ ಇರಲಿ ಬಿಡಿ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.